ಯಜಮಾನ್ರೆ,
ಶಶಿರೇಖಾ,
ಇವತ್ತಿಗೆ ನಮ್ಮ ಮದುವೆಯಾಗಿ 15 ದಿವಸ ಕಳೆಯಿತು. ಇವತ್ತು ನಮ್ಮಿಬ್ಬರ ಪ್ರಥಮ ರಾತ್ರಿ. ಈ ಸಕ್ಕರೆ ಬೆರೆಸಿದಂತಹ ಸವಿ ಹಾಲನ್ನು ಕುಡಿದು ಶೃಂಗರಿಸಿದ ಹೂ ಮಂಚಕ್ಕೆ ಸಜ್ಜಾಗಿ ಬಾ ನನ್ನ ರಾಜ.
ಶಶಿರೇಖಾ, ಈ ನಿನ್ನ ಪ್ರೀತಿ ಉತ್ಸಾಹ ಉಲ್ಲಾಸ ತುಂಬಿ ಹೊರಸೂಸಬೇಕಾದರೆ ಮೊದಲು ನಿನ್ನ ಪ್ರೇಮ ಗೀತೆಯನ್ನು ಹಾಡು, ಆಮೇಲೆ ಹೂವು ಹಾಸಿಗೆ ಮೇಲೆ ಹಾಕ್ತೇನೆ ಶಶಿರೇಖಾ.
ಓ ಚಿನ್ನ ಚಿನ್ನ ಕರುನಾಡ ಚಿನ್ನ, ಓ ಚಿನ್ನ ಚಿನ್ನ ನನ್ನೊಲುಮೆ ಚಿನ್ನ, ನನ್ನಾಣೆ ನಿನ್ನೆಯವರೆಗೂ ನನ್ನೊಳಗೆ ನಾನಿದ್ದೆ, ನನ್ನೋರು ನನ್ನಿಂದಾದ ಮರೆತೋಯ್ತು ನನ್ನ ನಿದ್ದೆ. ಓ ಚಿನ್ನ ಚಿನ್ನ ಕರುನಾಡ ಚಿನ್ನ.
ಚಂದ್ರನ ಮುತ್ತಿನ ಕಾಂತಿಯ ಬೆರೆಸಿ ದೋಣಿ ಕಟ್ಟಿಸುವೆ, ಒಲವಿನ ಅಲೆಗಳ ಚುಕ್ಕಾಣಿಯ ಮುಂದಿರಿಸಿ ಜೊತೆ ಬರುವೆ.
ಶ್ರಾವಣಿ.
ಹಿಮ ಕರಗಿ ನೀರಾದಂತೆ ಈ ಹೃದಯ ನಿನ್ನೊಳಗೆ. ಓ ಚಿನ್ನ ಚಿನ್ನ, ಕರುನಾಡ ಚಿನ್ನ.
ಅಂಜುರದ ತುಟಿಗೊಂದು ಚುಂಬನದ ಕತೆ ಹೇಳಿಕೊಡಲೇ ಒಳ ಬರಲೇ, ಅಂಜದೇನೆ ನಿಲ್ಲಬೇಕು, ರೆಪ್ಪೆ ಮುಚ್ಚಿ ಕೇಳಬೇಕು ಬಿಟ್ಟಿಯ ಎದುರಲ್ಲೇ.
ಒರೆ ಒರೆ ನಾಜುಕಯ್ಯ ನೀನು ಭಾರಿ ತುಂಟನಯ್ಯ ಗೊತ್ತು ನಿನ್ನ ವರಸೆ ಕಲ್ಪದ ದೊರೆ ನಿನ್ನ ಹುರಿ ಮೀಸೆ ಆಟವೆಲ್ಲ ನೋಡಲು ಮಾತು ಕನಸೆ.
ನನ್ನ ಕತೆ ಹಿಂದೆ ಬಂಗಾರಿಯೇ. ಗಡಿಯಲ್ಲಿ ಗೆದ್ದವನಲ್ಲ, ನುಡಿಯಲ್ಲಿ ಸೋತವ ಸೈನಿಕನು. ಓ ಕಮಲಿ ಕಮಲಿ, ಓ ಲಕ್ಷ್ಮೀ ಕಮಲಿ, ಓ ಕಮಲಿ ಕಮಲಿ, ಶೃಂಗಾರದ ರವಳಿ. ತಾರೆಗಳ ತಪ್ಪಲಿನಲ್ಲಿ ಚಂದಿರನ ಬೆಳಕು ನೀ, ತಾವರೆಯ ಹೊಕ್ಕಳಿನಲ್ಲಿ ತಂಗಾಳಿ ಸ್ಪರ್ಶ ನೀ. ತೊರೆಯಾಳುವಲ್ಲ ನಿನ್ನ ಎದೆಗೆ ಪ್ರೇಮ ಸೆರೆಯಾಳುವನೆ ಕಣೆ.
ಸರ್, ನಿಮ್ಮ ಒಂದು ಕಾಗದ ಮನೆ ತೆಗೆದುಕೊಳ್ಳಿ.
ಎಲ್ಲಿಂದ ಬಂದಿದೆ ಟೆಲಿಗ್ರಾಮ್?
ಶಶಿರೇಖಾ, ಇದು ನಮ್ಮ ದೇಶದ ಮಿಲಿಟರಿ ಮಹಾದಂಡ ನಾಯಕರಿಂದ.
ಹೌದಾ? ಏನಂತ ಬರ್ದು ಕಳಿಸಿದ್ದಾರೆ?
ಹೊರದೇಶದ ನರಕುಣಿಗಳು ನಮ್ಮ ತಾಯ್ನಾಡಿನ ಮಾಂಗಲ್ಯ ಕಿತ್ತು ನಮ್ಮನ್ನು ವಿಧವೆ, ನಮ್ಮ ನಮ್ಮ ಭಾರತ ಮಾತೆಯನ್ನು ವಿಧವೆಯನ್ನಾಗಿ ಮಾಡಿ ನಮ್ಮ ನಾಳುವ ಆಸೆಯಿಂದ ವಿತ್ತ ಸಾರುತ್ತಾರಂತೆ.
ತಕ್ಷಣ ಬರಬೇಕೆಂದು ತಿಳಿಸಿದ್ದಾರೆ.
ಅಂದ್ರೆ ನೀವು ನಾಳೆ ಬೆಳಗಿನ ಹೊರಡಬೇಕಾ?
ಇಲ್ಲ, ಈಗ ಸತ್ಯ ಹೊರಡಬೇಕು. ನೋಡು, ಟ್ರೈನ್ ಟೈಮ್ ಆಗಿದೆ, ಬೇಗ ನಾನು ಬ್ಯಾಗ್ ರೆಡಿ ಮಾಡಿಕೊಂಡು ಬಾ.
ಸ್ವಾಮಿ, ನಂಗೆ ತುಂಬಾ ಭಯ ಆಗುತ್ತೆ, ನನ್ನೊಬ್ಳನ್ನೇ ಬಿಟ್ಟು ಹೋಗ್ಬೇಡಿ. ಚಿಕ್ಕಪ್ಪ ಕೂಡ ಮೈಯಲ್ಲಿ ಹುಷಾರಿಲ್ಲ ಅಂತ ಪತ್ರ ಬರೆದಿದ್ದಾನೆ. ಬೆಳಗ್ಗೆ ಹೋಗಿ ನನ್ನ ಒಬ್ಳನ್ನೇ ಬಿಟ್ಟು ಹೋದ್ರೆ ನಾನು ಯಾಕೆ ಬದುಕಬೇಕು ನೀವೇ ಹೇಳಿ.
ಶಶಿರೇಖಾ, ನಾನು ಭಾರತ ಮಾತೆಯ ರಕ್ಷಣೆ ಮಾಡುವ ಸೈನಿಕ. ಎಂಥ ಪರಿಸ್ಥಿತಿ ಬಂದು ನನಗೆ ಒದಗಿದರು ಮಾತೆಯ ರಕ್ಷಣೆ ಮಾಡುವೆನೆಂದು ಮಾತೆಯ ಮೇಲೆ ಆಣೆ ಇಟ್ಟು ಪ್ರಮಾಣ ಮಾಡಿದ್ದೇನೆ. ನನ್ನ ಬ್ಯಾಗ್ ಬೇಗನೆ ರೆಡಿ ಮಾಡಿಕೊಂಡು ಬಾ.
ನಿಮಗೆ ಹೋಗ್ಬೇಡ ಅಂತ ನಾನು ಹೇಳ್ತಾ ಇಲ್ಲ, ಆದ್ರೆ ಒಂದು ಹೆಣ್ಣಿನ ಜೀವಮಾನದಲ್ಲಿ ತುತ್ತ ತುದಿಗೇರಿದ ಯೌವನದ ಕಾಮದಾಸೆನ ತೀರಿಸಿರಿ ಸ್ವಾಮಿ. ಈ ಮದುವೆ ಎಂಬ ಬಂಧನದ ಬೆಸುಗೆಯಲ್ಲಿ ಕಂಕಣದ ಬೇಡಿ ತೊಡಿಸಿದೆ. ಮನಸ್ಸುಗಳು ಒಂದುಗೂಡಿ ಸುಖ ಅನುಭವಿಸಿದ ಮೇಲೇನೆ ಸಂಸಾರ ಪ್ರಾರಂಭ. ನೋಡಿ, ಈ ಪರೀಕ್ಷೆಯಲ್ಲಿ ನೀವು ಇವತ್ತೇ ಪಾಸಾಗಿ ನೀವು ಮುಚ್ಚಿಟ್ಟ ಹಾಲು ಯಾರು ಮುರಿಯದ ಹೆಪ್ಪಾಗಿರಲಿ. ಅಣ್ಣ, ತಮ್ಮ, ಬಂಧು ಬಳಗ, ಮಮತೆ ಜೋಗಳವನ್ನು ಮರೆತು ಬಂದ ಈ ಸತಿ ಮುಂದೆ ತಾಯಿಯಾಗಿ ಮಾರ್ಪಾಡಾಗ್ತಾಳೆ. ಇದುವೇ ಸ್ತ್ರೀ ಪುರುಷರ ಬದುಕು, ಬಂಧನದ ಬೆಸುಗೆ.
ನೋಡು ಶಶಿ, ಬೆಳಗಿನ ಇಬ್ಬನಿಯಂತೆ ನಿನ್ನ ಕಣ್ಣೀರಿನ ಹನಿಗಳು ಪಳಪಳನೆ ಉದುರಬಾರದು. ನಿನ್ನ ಮಾತಿಗೆ ಬೆಲೆ ಕೊಡುತ್ತೇನೆ ಎನ್ನುವುದು ನಿಜ. ಆದರೆ ನಮ್ಮ ದೇಶದ ನೆತ್ತಿಯ ಮೇಲೆ ಕತ್ತಿ ತೂಗಾಡುತ್ತಿರುವಾಗ ಮೈ ಮರೆತು ನಿನ್ನ ದೇಹ ದೃಷ್ಟಿ ನೋಡುತ್ತಾ ಕಾಮಲೀಲೆಯಲ್ಲಿ ಕಾಲ ಕಳೆಯುತ್ತಾ ನಿಂತರೆ ನನ್ನೊಬ್ಬನ ಸುಖಕ್ಕೋಸ್ಕರ ಕೋಟ್ಯಾಂತರ ಪ್ರಜೆಗಳ ಬಾಳು ತಿಪ್ಪಿ ಸೇರುವುದು. ನಾನು ನನ್ನ ಕರ್ತವ್ಯಕ್ಕೆ ಮೋಸ ಮಾಡಲಾರೆ. ನಿನ್ನೊಡನೆ ಕಾಮಲೀಲೆಯಲ್ಲಿ ಆಟ ಆಡುತ್ತಾ ಕಾಲ ಕಳೆಯುತ್ತಾ ನಿಂತರೆ ಭಾರತ ಮಾತೆ ಮತ್ತೊಬ್ಬರ ಕೈವಶವಾದರೆ ನಾವೇ ನಮ್ಮ ತಾಯಿಯನ್ನು ಕತ್ತು ಹಿಚುಕಿ ಕೊಂದಂತೆ ಶಶಿ, ಕತ್ತು ಹಿಚುಕಿ ಕೊಂದಂತೆ.
ಸ್ವಾಮಿ, ನಿಮ್ಮಂಥ ದೇಶಭಕ್ತ ಪತಿಯನ್ನು ಪಡಿಬೇಕಾದ್ರೆ ನಿಜಕ್ಕೂ ನಾನು ಪುಣ್ಯ ಮಾಡಿದ್ದೀನಿ. ನಿಮ್ಮ ಒಂದೊಂದು ಮಾತು ನನ್ನ ರೋಮ ರೋಮಗಳಲ್ಲಿ ದೇಶಭಕ್ತಿಯ ಬೀಜವನ್ನು ಬಿತ್ತುತ್ತಿವೆ.
ಶಶಿರೇಖಾ, ನನ್ನಂತೆ ಲಕ್ಷಾಂತರಗಟ್ಟಲೆ ಸೈನಿಕರು ತಮ್ಮ ಹೆಂಡತಿಯ ವ್ಯಾಮೋಹದ ಜಾಲದಲ್ಲಿ ಬಂಧಿತರಾಗಿ ತಮ್ಮ ಕರ್ತವ್ಯವನ್ನೇ ಮರೆತರೆ ಸಮಯ ಸಾಧಿಸಿ ಬರುವ ಪರಕೆ ನಾಯಿಗಳಿಗೆ ನಾವೇ ಜಯದ ಹಾದಿಯನ್ನು ತೋರಿಸಿದಂತೆ. ಬ್ರಿಟಿಷರು ಭಾರತ ಮಾತೆಯ ಕತ್ತಿಗೆ ಹಗ್ಗ ಕಟ್ಟಿ ಚಿತ್ರಹಿಂಸೆ ಕೊಟ್ಟರು. ಅವರ ವಜ್ರ ಮುಷ್ಟಿಯ ಹಿಡಿತದಿಂದ ತಪ್ಪಿಸಲು ಸಾವಿರಾರು ದೇಶಭಕ್ತರು ರಕ್ತದ ಕಾಲುವೆ ಹರಿಯಿತು. ಅದೆಷ್ಟೋ ದೇಶಾಭಿಮಾನಿಗಳು ತಮ್ಮ ಹೆಂಡರು ಮಕ್ಕಳ ಮೇಲೆ ಮೋಹ ಮರೆತು ಜೈಲು ಅನುಭವಿಸಿದರು.
ತಮ್ಮ ಪ್ರಾಣವನ್ನೇ ಗುಂಡೇಟಿಗೆ ಬಲಿ ಕೊಟ್ಟು ವೀರ ಸ್ವರ್ಗ ಸೇರಿದರು. ಅವರ ಧಮನಿ ಧಮನಿಗಳಿಂದ ಹನಿ ಹನಿಯಾಗಿ ಬೀಳುವ ಬಿಸಿ ರಕ್ತ ಭಾರತ ಮಾತೆಯ ಬರಿದಾದ ಹಣಿಗೆ ಸಿಂಧೂರು ತಿಲಕವಾಗಲಿ ಎಂದು ಪ್ರಾಣ ಬಿಟ್ಟರು. ಪ್ರಾಣ ಬಿಟ್ಟು ವೀರ ಸ್ವರ್ಗ ಸೇರಿದ ಮಹಾತ್ಮರ ಆತ್ಮಕ್ಕೆ ಶಾಂತಿ ಸಿಗಬೇಕು ಶಶಿ, ಶಾಂತಿ ಸಿಗಬೇಕು.
ಆಯ್ತು, ದೇಶಕ್ಕೆ ಗಂಡಾಂತರ ಬಂದಾಗ ನಿಮ್ಮ ಮಾತಿನಂತೆ ನಡ್ಕೋತೀನಿ.
ಹಾಗಿದ್ದರೆ ಬೇಗ ನನ್ನ ಬ್ಯಾಗ್ ರೆಡಿ ಮಾಡಿಕೊಂಡು ಬಾ.
ಆಯ್ತು, ಈಗಲೇ ಹೋಗ್ತೀನಿ. ನೀವು ಬೇಗನೆ ಬಟ್ಟೆ ಬದಲಾಯಿಸಿ.
ಸಿಡಿಲ ಮರಿಗಳೇ, ತ್ಯಾಗ ಬಲಿದಾನ ಮುಕುಟ ಮಣಿಗಳೇ, ಯಾವ ಹಳ್ಳಿಯೋ ಯಾರ ಬಳಿಯೋ.
ತೆಗೆದುಕೊಳ್ಳಿ ನಿಮ್ಮ ಬ್ಯಾಗ್.
ಶಶಿರೇಖಾ, ನಾಳೆ ಬೆಳಗ್ಗೆ ನೀನು ನಿನ್ನ ತವರ ಮನೆಗೆ ಹೋಗಿಬಿಡು. ನಾನು ಯುದ್ಧ ಭೂಮಿಯಿಂದ ತಿರುಗಿ ಬರುವವರೆಗೂ ನೀನು ನಿನ್ನ ಚಿಕ್ಕಪ್ಪನನ್ನು ಸರಿಯಾಗಿ ನೋಡಿಕೊಂಡು ಹೋಗು. ನೋಡು, ಆ ಟ್ರೆಜರಿಯಲ್ಲಿ 10,000 ರೂಪಾಯಿ ಹಣ ಇಟ್ಟಿದ್ದೇನೆ, ನಿನ್ನ ಖರ್ಚಿಗೆ ತೆಗೆದುಕೊಂಡು ಹೋಗು. ನಾನು ಹೋದ ವಿಷಯ ಮಾವನವರಿಗೆ ಅಚ್ಚುಕಟ್ಟಾಗಿ ತಿಳಿಸಿಬಿಡು. ನಾನು ಹೋಗಿ ಬರಲೇ?
ಒಂದು ನಿಮಿಷ ನಿಲ್ಲಿ, ವಿಜಯದ ಆರತಿ ಮಾಡುತ್ತೇನೆ.
किसी दिल वाली ने, किसी मत वाली ने हमें खत लिखा है, ये हमसे पूछा है।
ಅದೆಲ್ಲ ಯಾಕೀಗ?
ನೀವು ಯುದ್ಧ ಭೂಮಿಗೆ ಹೋಗ್ತಾ ಇದ್ದೀರಾ. ಶ್ರೀಕೃಷ್ಣ ನರಕಾಸುರನನ್ನ ಸಂಹಾರ ಮಾಡಿ ವಿಜಯದ ಆರತಿ ಎತ್ತಿಸಿಕೊಂಡಿದ್ದರ ಕುರುಹು ಇದು. ಶತ್ರುಗಳನ್ನ ಮರ್ದನ ಮಾಡಿ ನೀವು ಗೆದ್ಕೊಂಡು ಬರ್ಬೇಕಾದ್ರೆ ಆ ವಿಜಯಲಕ್ಷ್ಮಿ ನಿಮಗೆ ಹೂವಿನ ಹಾರವನ್ನು ಹಿಡ್ಕೊಂಡು ನಿಲ್ಬೇಕು. ಬನ್ನಿ. ಉರಿಯುವ ದೀಪ ಶಾಂತವಾಗಿಬಿಡ್ತಲ್ಲ, ಇದೆಂತ ಅಪಶಕನ. ಬೇಡಿ, ದಯವಿಟ್ಟು ನೀವು ಹೋಗ್ಬೇಡಿ. ಬೇಕಿದ್ರೆ ನಾಳೆ ಹೋಗಿ ನನ್ನ ಮಾತು.
ಏ ಹುಚ್ಚಿ, ನಿಸರ್ಗದ ಗಾಳಿಗೆ ದೀಪ ನಂದಿದರೆ ನಾನು ಹೊರಟು ನಿಂತ ವೇಳೆ ಅಪಶಕುನವೆಂದು ತಿಳಿದು ನಿರಾಶೆಯಾಗಬೇಡ. ನಿನ್ನ ಹೃದಯದಲ್ಲಿ ಅಡಗಿದ ಈ ಮೂಢ ನಂಬಿಕೆಯನ್ನು ಈ ನೆಲದಾಳದಲ್ಲಿ ಹುಗಿದು ಬಿಡು. ನನ್ನ ವಿಜಯದ ಬಗ್ಗೆ ವಿಶ್ವಾಸವಿಟ್ಟು ನಗು ನಗುತ್ತಾ ಇರು. ನಗು ನೋಡ, ನಗು.
ಸರಿ, ಹೋಗ್ಬನ್ನಿ. ನೀವು ಕಟ್ಟಿರೋ ಈ ಮಾಂಗಲ್ಯ ನನ್ನ ಕೊರಳಲ್ಲಿ ಸದಾಕಾಲ ಶಾಶ್ವತವಾಗಿ ಶೋಭಿಸ್ಲಿ. ನನಗೆ ಆಶೀರ್ವಾದ ಮಾಡಿ.
रहती है।
मेरे दिलरुबा।
ಯುದ್ಧವೆಂದರೆ ವೀರ ಯೋಧನಿಗೆ ಬಯಸಿ ಬಂದ ಹಬ್ಬ. ಹಚ್ಚಿದ ಬಂದೂಕಿಗೆ ಶತ್ರುಗಳನ್ನು ನುಂಗಿ ಹಬ್ಬದ ಊಟ ಮಾಡಬೇಕೆನ್ನುವ ಹೆಬ್ಬಯಕೆ. ನೀನು ಧೈರ್ಯದಿಂದಿರು. ಮಾತೃಭೂಮಿ ಹೆಬ್ಬಾಗಿಲಿಗೆ ಶತ್ರುಗಳು ಬಂದು ರಚಿಸಿದ ಚಕ್ರವ್ಯೂಹದಲ್ಲಿ ಗೆದ್ದು ಬಿಟ್ಟು ನನ್ನ ಸಾಧನೆಯನ್ನು ಅಚ್ಚಳಿಯದೆ ಉಳಿಸಿಬಿಡುವೆ. ಇದೇ ನನ್ನ ಪ್ರತಿಜ್ಞೆ. ಜೈ ಭಾರತ ಮಾತೆ.
उसे मेरे प्यार का जाम दे। वही थोड़ी दूर है घर मेरा, मेरे घर में है मेरी बूढ़ी माँ। मेरी माँ के पैरों को छू के तू उसे उसके बेटे का नाम दे। ऐ गुजरने वाली हवा जरा मेरे दोस्तों, मेरे दिलरुबा, मेरी माँ को मेरा पैगाम दे, उन्हें जाके तू ये पैगाम दे। मैं वापस आऊंगा, मैं वापस आऊंगा, फिर अपने गांव में उसकी छाँव में, कि माँ के आंचल से, गांव के पीपल से, किसी के काजल से किया जो।
ಅಮ್ಮ ಹೊಳೆಯುವ ದೇವಿ, ಯುದ್ಧಕ್ಕೆ ಹೋಗ್ತಾ ಇರೋ ನನ್ನ ಗಂಡನಿಗೆ ಯಾವುದೇ ರೀತಿ ತೊಂದರೆ ಆಗದಂತೆ ಸುರಕ್ಷಿತವಾಗಿ ಮರಳಿ ಬರುವಂತೆ ಆಶೀರ್ವಾದ ಮಾಡು ತಾಯಿ, ಆಶೀರ್ವಾದ ಮಾಡು.